ಹತ್ತೊಂಬತ್ತನೇ ಪ್ರಶ್ನೆಯನ್ನ ಗಮನಿಸಿ. ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್ ಮತ್ತು ಐದು ಸೆಂಟಿಮೀಟರ್ ಇರುವ ಆಯತ ಘನದ ಘನಫಲ. ಸೊ ಇಲ್ಲಿ ಉದ್ದವನ್ನ ಕೊಟ್ಟಿದ್ದಾರೆ. ಎಷ್ಟು ಉದ್ದ? ಬರಬರಿ ಎರಡು ಸೆಂಟಿಮೀಟರ್. ಅದೇ ರೀತಿ ಅಗಲ, ಅಗಲ ಬರಬರಿ ಎಷ್ಟು ಕೊಟ್ಟಿದ್ದಾರೆ ಅವರು? ಮೂರು ಸೆಂಟಿಮೀಟರ್. ಅದೇ ರೀತಿ ಎತ್ತರ, ಸೊ ಎತ್ತರ ಬರಬರಿ ಎಷ್ಟು? ಐದು ಸೆಂಟಿಮೀಟರ್. ಸೊ ಇಲ್ಲಿ ನಮ್ಗೆ ಏನ್ ಗೊತ್ತಿದೆ? ಆಯತ ಘನದ ಘನಫಲದ ಸೂತ್ರ. ಸೊ ಆಯತ ಘನದ ಘನಫಲ, ಆಯತ ಘನದ ಘನಫಲ ಬರಬರಿ ಏನ್ ಹೇಳತ್ತೆ? ಎಲ್ ಗುಣಿಸು ಬಿ ಗುಣಿಸು ಎಚ್ ಅಲ್ವಾ? ಸೊ ಎಲ್ ಗುಣಿಸು ಬಿ ಗುಣಿಸು ಎಚ್. ಸೊ ಇಲ್ಲಿ ಎಲ್ ಏನಿದೆ? ಉದ್ದ ಅಲ್ವಾ? ಸೊ ಎರಡು ಗುಣಿಸು ಮೂರು ಗುಣಿಸು ಐದು ಹೇಳತ್ತೆ. ಸೊ ಇಲ್ಲಿ ಎಷ್ಟಾಗತ್ತೆ? ಐದ್ ಮೂರ್ಲೆ ಹದಿನೈದು, ಹದಿನೈದು ಎರಡ್ಲೆ ಮೂವತ್ತು ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಮೂವತ್ತು ಸೆಂಟಿಮೀಟರ್ ಕ್ಯೂಬ್. ಸೊ ಇದೇನಾಯ್ತು? ಆಯತ ಘನದ ಘನಫಲ ಆಗತ್ತೆ. ಸೊ ನೋಡಿ ಇಲ್ಲಿ ಉತ್ತರವನ್ನ ಗಮನಿಸಿ. ಸೊ ನೋಡಿ ಇಲ್ಲಿ ಬಿ ಕೂಡ ಮೂವತ್ತು ಸೆಂಟಿಮೀಟರ್ ಸ್ಕ್ವೇರ್, ಇಲ್ಲಿ ಡಿ ಕೂಡ ಮೂವತ್ತಿದೆ. ಬಟ್ ಇಲ್ಲಿ ನೀವು ಯಾವತ್ತು ಘನದ ಘನಫಲ ಇದೆ ಅಂದ್ರೆ ಯಾವಾಗ್ಲೂ ಏನಾಗುತ್ತೆ? ಸೆಂಟಿಮೀಟರ್ ಕ್ಯೂಬ್ ಇರುತ್ತೆ. ಸೊ ಅಲ್ವಾ? ಸೊ ಲೆಂತ್ ಇಲ್ಲಿ ಎಲ್ ಸೆಂಟಿಮೀಟರ್ ಗುಣಿಸು ಸೆಂಟಿಮೀಟರ್ ಗುಣಿಸು ಸೆಂಟಿಮೀಟರ್ ಅಲ್ವಾ? ಸೊ ಇದೇನಾಗುತ್ತೆ? ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಹಾಗಾದ್ರೆ ಏನಾಯ್ತು ಇಲ್ಲಿ? ಡಿ ಏನಾಯ್ತು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಮೂವತ್ತು ಸೆಂಟಿಮೀಟರ್ ಕ್ಯೂಬ್.